ಸರ್, ಹೊಸ ಹೆಜ್ಜೆ, ಹೊಸ ಪ್ರಯತ್ನ, ನಿರ್ಮಾಪಕರಾಗ್ತಾ ಇದ್ದೀರಾ, ಹೇಗಿದೆ ಫೀಲು? ಆ ಒಂದು ಥಾಟ್ ಬಂದಿದ್ದು ಯಾಕೆ ಮತ್ತು ಹೇಗೆ?
ನಿರ್ಮಾಪಕ ಅನ್ನುವ ಪದನೇ ಸ್ವಲ್ಪ ಇರುಸು ಮುರುಸು ತಂದುಕೊಡುತ್ತೆ. ಬೇಸಿಕಲಿ ನನ್ನ ಪ್ರಕಾರ ನಿರ್ಮಾಪಕರು ನಾವು ಯಾವಾಗ ಆಗ್ತೀವಿ ಅಂತಂದರೆ, ಸಿನಿಮಾ ಎರಡು ಮೂರು ಸಿನಿಮಾ ಮಾಡಿ ಆ ಸಿನಿಮಾಯಿಂದ ಒಂದಿಷ್ಟು ಜನ ಜೀವನ ಕಂಡುಕೊಂಡು ಅಥವಾ ಇಂಡಸ್ಟ್ರಿ ಹಿಟ್ಟಾಗೋ ಅಥವಾ ಇಂಡಸ್ಟ್ರಿಗೆ ನಾವು ಕೊಡುಗೆ ಕೊಟ್ಟಾಗ I think from there we become producers.
ಹ್ಮ್ ಹೌದು ಹೌದು.
Till then I think we are just investing in the film. ಅಲ್ಲಿವರೆಗೂ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ ಸಿನಿಮಾಗೆ. ಆ್ಯಂಡ್ ಹೇಗೆ ಶುರುವಾಯಿತು ಅಂತಂದರೆ, ಈಗ ಆಲ್ರೆಡಿ ಸಾಕಷ್ಟು ಇಂಟರ್ವ್ಯೂಲಿ ಹೇಳಿದ್ದೀನಿ ನಾನು.
ಹ್ಮ್
ಅಂದರೆ ಮುಖ್ಯವಾಗಿ ನನಗೆ ಇದನ್ನು ಶುರು ಮಾಡೋದಕ್ಕೆ ಕಾರಣ ಆಗಿದ್ದು, ನನಗೇನು ತಲೆಯಲ್ಲಿ ಇರಲಿಲ್ಲ ಸಿನಿಮಾ ಮಾಡಬೇಕು ಅಥವಾ ನಿರ್ಮಾಣ ಮಾಡಬೇಕು ಅನ್ನೋದು ಯಾವುದೂ ತಲೆಯಲ್ಲಿ ಇರಲಿಲ್ಲ ನನಗೆ.
ಹ್ಮ್ ಹ್ಮ್
ಬಟ್ ಬ್ಲಿಂಕ್ ಆದ ನಂತರ ಕೆಲವೊಂದು ಬೆಳವಣ ಬೆಳವಣಿಗೆಗಳು ನೋಡಿದಾಗ I felt okay, blink cinema ಮಾಡಿದಂಥ ನಮ್ಮ ಶ್ರೀನಿಧಿ ಬೆಂಗಳೂರು ಡೈರೆಕ್ಟರ್ ಏನಿದ್ದಾರೆ ಅಥವಾ ಅವ್ರ ತಂಡ ಏನಿದೆ, ತುಂಬ ಹಾರ್ಡ್ ವರ್ಕಿಂಗ್ ತಂಡ, ತುಂಬ ಶಿಸ್ತಿನಿಂದ ಕೆಲಸ ಮಾಡುವಂಥ ತಂಡ.
ಹ್ಮ್ ಹ್ಮ್
ಆ್ಯಂಡ್ ಮೊದಲನೇ ಸಿನಿಮಾ ಪ್ರೂವ್ ಮಾಡ್ಕೊಂಡ್ಮೇಲೆ ಜನರಲಿ ನಾನೀಗ ತಮಿಳು, ತೆಲುಗು ಅಥವಾ ಮಲಯಾಳಮಲ್ಲಿ ನಾನು ತುಂಬ ಹತ್ತಿರದಿಂದ ನೋಡಿದ ಹಾಗೆ, ಅಥವಾ ಎಲ್ಲರೂ ನೋಡಿರ್ತೀವಿ ನಾವು ನ್ಯೂಸ್ಗಳಲ್ಲಿ ಅಥವಾ ಇಲ್ಲಿ ಇಲ್ಲಿ ಸಿನಿಮಾ ನ್ಯೂಸ್ಗಳೆಲ್ಲ ಕಡೆ ಎಲ್ಲರೂ ಇವಾಗ ಸಿಗ್ತಾ ಇದೆ ಎಲ್ರಿಗೂ.
ಹ್ಮ್ ಹ್ಮ್ ಹೌದು.
ಸೊ ಅದೆಲ್ಲ ನೋಡಿದಾಗ ಏನಾಗುತ್ತೆ, ಮೊದಲನೇ ಸಿನಿಮಾ ಮಾಡಿದಂಥ ನಿರ್ದೇಶಕರಿಗೆ, ಪ್ರೂವ್ ಮಾಡ್ಕೊಂಡಂಥ ನಿರ್ದೇಶಕರಿಗೆ ಅಥವಾ ಹಿಟ್ ಸಿನಿಮಾ ಕೊಂಡಂಥ ನಿರ್ದೇಶಕರಿಗೆ ಎರಡನೇ ಸಿನಿಮಾದ ಅವಕಾಶಗಳು ತುಂಬ ದೊಡ್ಡದಾಗಿ ಬರ್ತವೆ.
ಹ್ಮ್ ಹೌದು.
ಸೊ ಇಲ್ಲದು ನಾವು ಅದನ್ನೇ ಅಪೇಕ್ಷಿಸ್ತಾ ಇದ್ವಿ, ಬಟ್ ಅದಾಗಲಿಲ್ಲ.
ಹ್ಮ್
ಸೊ ಹಾಗಾಗಿ ಸರಿ ನಿಧಿ ಮತ್ತು ಈ ಥರದೊಂದು ಕಥೆ ಬರ್ಕೊಂಡು ಒಂದಿಷ್ಟು ಇನ್ವೆಸ್ಟರ್ಸ್ನ ನೋಡ್ಕೊಂಡು ನಾನು ಮಾಡ್ತೀನಿ ಅಂತಂದಾಗ I felt okay, ಬಿಗಿನಿಂಗಲ್ಲಿ very beginning stage ನಾನು ಕೆರಿಯರ್ ಶುರು ಮಾಡಿದಾಗ ನನ್ನಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಒಂದಿಷ್ಟು ಜನ ಅವಕಾಶಗಳು ಕೊಟ್ಟಿದ್ದಕ್ಕೆ ನಾನು ಇವತ್ತು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯವಾಗಿತ್ತು.
ಹ್ಮ್
ಆ್ಯಂಡ್ ಈ ಕೆಲವು ವರ್ಷಗಳಿಂದ, ಅದು ಆಫ್ಟರ್ ಲಾಕ್ಡೌನಿಂದ ನೀವು ನೋಡ್ತಾ ಬಂದರೆ ಹೊಸೊಬ್ಬರ ಸಿನಿಮಾ ಅನ್ನೋದು ಬಹಳ ಕಮ್ಮಿ. ಅಂದರೆ ನಾವು ಯಾರನ್ನ ಹೊಸೊಬ್ರು ಅಂತ ಕರೆಯೋಕ್ಕೆ ಶುರು ಮಾಡಿದ್ದೀವಿ ಅಂತಂದರೆ ನಾಲ್ಕು ಐದು ಸಿನಿಮಾ ಮಾಡಿದವ್ರು ಇನ್ನೂ ಹೊಸೊಬ್ರು ಅಂತ ಕರೆಯೋಕ್ಕೆ ಶುರು ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಪರಿಸ್ಥಿತಿಯಲ್ಲಿದ್ದೀವಿ ನಾವು ಇವತ್ತು.
ಹೌದು ಹೌದು.
ಆ್ಯಂಡ್ ಆ್ಯಕ್ಚುಲಿ ಅವ್ರು ಹೊಸೊಬ್ರಲ್ಲ. ಸೊ ನಾಲ್ಕೈದು ಸಿನಿಮಾ ಮಾಡಿದವರು ನಾವು ಹೊಸೊಬ್ರು ಅಂತ ಕನ್ಸಿಡರ್ ಮಾಡ್ತಾ ಇದ್ದೀವಿ, ಅಥವಾ ಒಂದು ಏಳೆಂಟು ವರ್ಷ ಹತ್ತು ವರ್ಷದಿಂದ ಇಂಡಸ್ಟ್ರಿಲಿ ಇರೋರನ್ನ ನಾವಿನ್ನೂ ಹೊಸೊಬ್ರು ಅಂತ ಕರಿತಾ ಇದ್ದೀವಿ. I don't know how far it is.
ಹ್ಮ್
ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ ಅದು.
ಹ್ಮ್
ಸೊ ಹೊಸೊಬ್ರು ಅಂದರೆ ಯಾರು? ಮೊದಲನೇ ಸರಿ ಈಗ ಡೆಬ್ಯೂ ಮಾಡ್ತಿರೋರು ಅಥವಾ ಈಗ ಇತ್ತೀಚೆಗೆ ಬಂದವರು, ಈ ಥರದವರು.
ಹ್ಮ್
ಸೊ ಈ ಥರದ ಫೇಸಸ್ ನೀವು ಭಾಳ ಕಮ್ಮಿ ನೋಡ್ತಾ ಇರೋದು, ತುಂಬ ಕಮ್ಮಿ ಆಗೋಗಿದೆ.
ಹೌದು. ಹ್ಮ್
ಹೊಸಬ್ರ ಮೇಲೆ ಬಂಡವಾಳ ಹೂಡೋರಾಗಿರ್ಬೋದು ಅಥವಾ ಹೊಸ ಪ್ರತಿಭೆಗಳನ್ನ ಇದು ಮಾಡೋದಾಗಿರ್ಬೋದು.
ಹ್ಮ್
ಸೊ ಈ ನಿಟ್ಟಿನಲ್ಲಿ ಓಕೆ, ನನ್ನ ಒಂದು thanks giving ಇಂಡಸ್ಟ್ರಿಗೆ.
ಹ್ಮ್
ಇಂಡಸ್ಟ್ರಿ ಇವತ್ತವರೆಗೂ ನನ್ನ ಇಷ್ಟು ದಿನ ಸಾಕಿದೆ, ಈ ಇಂಡಸ್ಟ್ರಿಯಿಂದ ಜೀವನ ಮಾಡಿದ್ದೀನಿ.
ಹೌದು.
ಸೊ ನಾನೇನು ವಾಪಸ್ ಕೊಟ್ಟೆ ಅಂತಂದರೆ, ಓಕೆ, ಒಂದಿಷ್ಟು ಜನ ಮತ್ತೆ ನನ್ನ ಸುತ್ತ ಇರೋ ಪ್ರತಿಭೆಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ರೆ ಈ ಸಿನಿಮಾ ಮುಖಾಂತರ ಅವ್ರೇನಾದರೂ ಅವ್ರ ಕೆರಿಯರ್ ಇನ್ನೂ ಚೆನ್ನಾಗಾಗಿ ಅಲ್ಲಿಂದ ಹೋದರೆ ಅದೊಂದು ಖುಷಿ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಸೊ ಆ ನಿಟ್ಟಿನಲ್ಲಿ ಸರಿ ಮಾಡೋಣ ಅಂಥೇಳಿ ಈ ಸಿನಿಮಾ ಮಾಡೋದಕ್ಕೆ ಶುರು ಮಾಡಿದ್ದು.
ಹ್ಮ್ ಸೂಪರ್.